ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಸರ್ಕಾರಿ ಪ್ರೌಢಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಶಾಲೆಗೆ ಶೇಕಡ ತೊಂಬತ್ತೆಂಟರಷ್ಟು ಅಂಕಗಳನ್ನು ತಂದು ಶಾಲೆಗೆ, ಶಿಕ್ಷಕರಿಗೆ, ಗ್ರಾಮಸ್ಥರಿಗೆ ಕೀರ್ತಿ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಮೇಶ್ ನಾಯಕ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳ ನಂತರ ಪ್ರಥಮವಾಗಿ ಈ ಬಾರಿ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತೆಂಟು ಅಂಕ ಪಡೆದಿರುವುದು ಶಾಲೆಗೆ, ಶಿಕ್ಷಕರಿಗೆ ಹರ್ಷ ತಂದಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಈ ಶಾಲೆ ಮುಂದಿನ ದಿನಗಳಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಆಗುವುದರಲ್ಲಿ ಸಂದೇಹವಿಲ್ಲವೆಂದು ತಿಳಿಸಿದರು. ನ್ಯಾಷನಲ್ ಮೀಡಿಯಾ ಕರ್ನಾಟಕದೊಂದಿಗೆ ಬಿಆರ್ ನಾಗರಾಜಗೌಡ, ಬಾಳೆಹೊನ್ನೂರು.
ಎಲ್ಲರಿಗೂ ನಮಸ್ಕಾರ. ನಾನು ರಮೇಶ್ ನಾಯಕ್, ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಮಾಗುಂಡಿ. ಈ ವರ್ಷ ನಮ್ಮ ಸರ್ಕಾರಿ ಪ್ರೌಢಶಾಲೆ ಮಾಗುಂಡಿ ಶಾಲೆಯು ಆ, ಶೇಕಡ ತೊಂಬತ್ತೆಂಟು ಪರ್ಸೆಂಟ್ನೊಂದಿಗೆ ಉತ್ತಮ ಫಲಿತಾಂಶವನ್ನು ದಾಖಲಿಸಿದೆ. ಇದು ಕಳೆದ ಮೂವತ್ತು ವರ್ಷಗಳಲ್ಲಿ ಅತ್ಯುತ್ತಮ ಫಲಿತಾಂಶವಾಗಿದೆ. ಈ ಫಲಿತಾಂಶಕ್ಕೆ ಕಾರಣಕರ್ತರಾದಂಥ ನಮ್ಮ ಶಾಲೆಯ ಶಿಕ್ಷಕರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಆ, ಗ್ರಾಮ ಮಾಗುಂಡಿ ಗ್ರಾಮ ಪಂಚಾಯಿತಿಯ ಸಮಸ್ತ ನಾಗರಿಕರು ಹಾಗೂ ದಾನಿಗಳು ಕೂಡ ಈ ಫಲಿತಾಂಶ ಆ, ತರುವಲ್ಲಿ ಬಹಳ ಆ, ನಮಗೆ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ಈ ವರ್ಷ ನಮ್ಮ ಶಾಲೆಯು ಒಂದು ಅತ್ಯುತ್ತಮ, ತಾಲೂಕಿನಲ್ಲಿ ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸಿದೆ. ಇದರಲ್ಲಿ ಕೇವಲ ಒಂದು ವಿದ್ಯಾರ್ಥಿ ಮಾತ್ರ ಅನುತ್ತೀರ್ಣರಾಗಿದ್ದಾರೆ. ಅಂದರೆ ಆ ವಿದ್ಯಾರ್ಥಿನಿ ಹುಷಾರಿಲ್ಲದ ಕಾರಣ, ಆ ವಿದ್ಯಾರ್ಥಿನಿ ಪರೀಕ್ಷೆ ಗೈರಾಜರಾಗಿದ್ದರಿಂದ ಮಾತ್ರ ಅನುತ್ತೀರ್ಣರಾಗಿದ್ದಾರೆ ಹೊರತು ಆ ವಿದ್ಯಾರ್ಥಿನಿ ಕೂಡ ಪರೀಕ್ಷೆ ಬರೆದಿದ್ದರೆ ಶೇಕಡ ನೂರು ಫಲಿತಾಂಶ ಬರ್ತಾ ಇತ್ತು. ಅದರಲ್ಲಿ ಈ ವರ್ಷ ಪರಿ- ಪರೀಕ್ಷೆ ಕುಳಿಸಿ ಕುಳಿತಂಥ ಮೂವತ್ತೈದು ವಿದ್ಯಾರ್ಥಿಗಳಲ್ಲಿ ಆ, ಆರು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಬಂದಿದ್ದು, ಇಪ್ಪತ್ತೆರಡು ವಿದ್ಯಾರ್ಥಿಗಳು ಎ ಗ್ರೇಡನ್ನು ಪಡೆದಿದ್ದಾರೆ ಪಡೆದಿರ್ತಾರೆ. ಹಾಗೆ ಐದು ವಿದ್ಯಾರ್ಥಿಗಳು ಬಿ ಗ್ರೇಡನ್ನು ಪಡೆದಿರ್ತಾರೆ ಹಾಗೂ ಎರಡು ವಿದ್ಯಾರ್ಥಿಗಳು ಮಾತ್ರ ಸಿ ಗ್ರೇಡ್ ಪಡೆ ಪಡೆದಿರ್ತಾರೆ. ನಮ್ಮಲ್ಲಿ ಆರು ವಿದ್ಯಾರ್ಥಿಗಳು ಎ ಪ್ಲಸ್, ಅಂದರೆ ಅತ್ತು ಅತ್ಯುತ್ತಮ ದರ್ಜೆಯೊಂದಿಗೆ, ಅಂದರೆ ಡಿಸ್ಟಿಂಕ್ಷನ್ ಒಂದಿಗೆ ಪಾಸಾಗಿ ಈ ವರ್ಷ ಒಳ್ಳೆಯ ಕ್ವಾಲಿಟಿ ಗುಣಮಟ್ಟವನ್ನು, ಅಂದರೆ ಅತ್ಯುತ್ತಮ ಗುಣಮಟ್ಟ ರಿಸಲ್ಟನ್ನು, ಫಲಿತಾಂಶವನ್ನು ಪಡೆದುಕೊಂಡಿದೆ. ಈ ಫಲಿತಾಂಶ ಪಡೆಯುವ ಪಡೆಯುವಲ್ಲಿ ನಮ್ಮ ಎಲ್ಲ ಸಹ ಶಿಕ್ಷಕರು ಕೂಡ ತುಂಬ ಆ, ಕಠಿಣ ಪರಿಶ್ರಮವನ್ನು ಹಾಕಿ, ಆ, ಪರೀಕ್ಷೆಯ ಸಮಯದಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಕೂರಿಸಿಕೊಂಡು ಸಂಜೆ ಆರೂವರೆವರೆಗೂ ಕೂಡ ತರಗತಿಯನ್ನು ಮಾಡಿ ಆ, ಈ ಫಲಿತಾಂಶ ತರಲು ಕಾರಣಕರ್ತರಾಗಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹಾಗೂ ಮಾಗುಂಡಿ ಸಮಸ್ತ ನಾಗರಿಕರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹೀಗೆ ಮುಂದಿನ <clears throat> ದಿನಗಳಲ್ಲೂ ಕೂಡ ಒಳ್ಳೆಯ ಫಲಿತಾಂಶವನ್ನು ಕೊಡುತ್ತೇವೆ ಎಂಬ ಭರವಸೆ ಇದೆ. ಹಾಗೂ ಆ, ಒಳ್ಳೆಯ ಅತ್ಯುತ್ತಮವಾದಂಥ ಶಾಲಾ ವಾತಾವರಣ ಹೊಂದಿದೆ ಹಾಗೂ ಎಲ್ಲ ರೀತಿಯ ಮೂಲ ಸೌಲಭ್ಯಗಳನ್ನು ನಮ್ಮ ಶಾಲೆ ಹೊಂದಿದೆ. ಎಲ್ಲ ಪ- ಮುಂದಿನ ವರ್ಷದಿಂದ ಇಂಗ್ಲಿಷ್ ಮೀಡಿಯಂ ಕೂಡ ಮಾಡಬೇಕು ಅಂತ ಅಭಿಲಾಷೆಯನ್ನು ಹೊಂದಿದ್ದೇವೆ. ಇನ್ನೇನು ಕೆಲವೇ ವರ್ಷಗಳಲ್ಲಿ ಈ ಶಾಲೆ ಒಳ್ಳೆಯ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಆಗುತ್ತೆ ಅನ್ನೋದ್ರಲ್ಲಿ ಬರೋ ಯಾವುದೇ ಎರಡು ಮಾತಿಲ್ಲ. ಮುಂದೆ ನಿಮ್ಮ ಸಹಕಾರ ಆ- ಹೀಗೆ ಇರಲಿ ಅಂತ ಹೇಳ್ತಾ ಆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.